ದೇಶದ ಮಾಜಿ ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಸರ್ದಾರ್ ವಲ್ಲಭಭಾಯಿ ಪಟೇಲ್ರವರ 150ನೇ ಜನ್ಮದಿನದ ಆಚರಣೆ ನಿಮಿತ್ತವಾಗಿ ಅಕ್ಟೋಬರ್ 31ರಿಂದ ನವೆಂಬರ್ 25ರವರೆಗೂ ದೇಶದಾದ್ಯಂತ ಪಾದಯಾತ್ರೆಗಳು ಮತ್ತು ಚರ್ಚೆಗಳು, ಅದು ಅಲ್ಲದೆ ಶಾಲೆ ಕಾಲೇಜು ಮಕ್ಕಳಿಂದ ಪ್ರಬಂಧ ಸ್ಪರ್ಧೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಸರ್ದಾರ್ ವಲ್ಲಭಭಾಯಿ ಪಟೇಲರು ಈ ದೇಶಕ್ಕೆ ನೀಡಿದಂತ ಕೊಡುಗೆ ಏನು ಅನ್ನೋದನ್ನ ತಿಳಿಸ್ತಕ್ಕಂತ ಪ್ರಯತ್ನವನ್ನು ಮಾಡ್ತಕ್ಕಂತ ಕಾರ್ಯಕ್ರಮ ಇದು. ಸರ್ದಾರ್ ವಲ್ಲಭಭಾಯಿ ಪಟೇಲರು ದೇಶಕ್ಕಾಗಿ ತಮ್ಮ ಇಡೀ ಜೀವನವನ್ನೇ ಮುಡುಪಾಗಿಟ್ಟಂತವ್ರು ಮತ್ತು ದೇಶದ ಏಕತೆ ಸಮಗ್ರತೆಗೆ ಒತ್ತು ಕೊಟ್ಟು ದೇಶದ 565 ಸಂಸ್ಥಾನಗಳನ್ನ ರಾಜ ಮಹಾರಾಜರುಗಳ ಮನಸ್ಸನ್ನ ಒಲಿಸ್ಕೊಂಡು ಅವ್ರನ್ನ ಒಪ್ಪಿಸಿ ದೇಶದಲ್ಲಿ ವಿಲೀನ ಮಾಡಿ ಅಖಂಡ ಭಾರತ ನಿರ್ಮಾಣ ಮಾಡಲಿಕ್ಕೆ ಕಾರಣೀಭೂತರಾದಂಥವ್ರು ಸರ್ದಾರ್ ವಲ್ಲಭಭಾಯಿ ಪಟೇಲ್. ಅಷ್ಟೇ ಅಲ್ಲ, ಸರ್ದಾರ್ ವಲ್ಲಭಭಾಯಿ ಪಟೇಲ್ರು ಇವತ್ತೇನು IAS, IPS ಅಂತ ಹೇಳ್ತೀವಿ, ಭಾರತೀಯ ನಾಗರಿಕ ಸೇವೆ ಮತ್ತು ಭಾರತೀಯ ಪೊಲೀಸ್ ಸೇವೆಯನ್ನ ಜಾರಿಗೆ ತಂದಂತವ್ರು ಸರ್ದಾರ್ ವಲ್ಲಭಭಾಯಿ ಪಟೇಲ್. ಸರ್ದಾರ್ ವಲ್ಲಭಭಾಯಿ ಪಟೇಲ್ರು ಅಪ್ಪಟ ದೇಶಭಕ್ತರಾಗಿದ್ರು. ದೇಶಕ್ಕಾಗಿ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡಂತವ್ರಾಗಿರ್ಬೋದು. ಈ ಕಾರ್ಯಕ್ರಮಗಳಲ್ಲಿ NCC ಮತ್ತು NSS ಹಾಗೂ ಸ್ವಯಂ ಸೇವಕ ಸಂಘ ಸಂಸ್ಥೆಗಳು, ನಿವೃತ್ತ ಸೇನಾಧಿಕಾರಿಗಳು ಮತ್ತು ನಿವೃತ್ತ ಅಧಿಕಾರಿಗಳು, ಹೀಗೆ ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮಗಳನ್ನ ದೇಶದ ಉದ್ದಗಲಕ್ಕೂ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. 26ನೇ ತಾರೀಕಿಗೆ ನಾವು ಸಂವಿಧಾನ ದಿನ ಅಂತ ಹೇಳಿ ಆಚರಣೆಯನ್ನು ಮಾಡ್ತೇವೆ. ಸಾವಿರಾರು ಪಾದಯಾತ್ರೆಗಳು 152 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಕೇವಾಡಿಯಲ್ಲಿರುವ ಭಾರತದ ಏಕತೆಯ ಪ್ರತೀಕವಾಗಿರ್ತಕ್ಕಂಥ ಸ್ಟ್ಯಾಚ್ಯೂ ಆಫ್ ಯೂನಿಟಿ, 597 ಅಡಿ ಎತ್ತರದ ಸ್ಟ್ಯಾಚ್ಯೂ ಅನ್ನ ನರೇಂದ್ರ ಮೋದಿಜಿಯವರು ನಿರ್ಮಾಣ ಮಾಡೋದಲ್ದನೆ ಪಟೇಲ್ರ ಹೆಸರಿನಲ್ಲಿ ಪಾರ್ಕ್ ಕೂಡ ನಿರ್ಮಾಣ ಮಾಡಿದ್ದಾರೆ. ಪಟೇಲ್ರ ಹೆಸರಿನಲ್ಲಿ 10 ಹಲವಾರು ಕಾರ್ಯಕ್ರಮಗಳನ್ನ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಅದಕ್ಕೆ ನಾನು ನಮ್ಮ ಎಲ್ಲ ನಾಗರಿಕ ಬಂಧುಗಳಿಗೆ, ಸಾರ್ವಜನಿಕರಲ್ಲಿ, ಸಂಘ ಸಂಸ್ಥೆಯವರಿಗೆ ನಾನು ವಿನಂತಿ ಮಾಡ್ತೇನೆ, ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಯಶಸ್ಸು ಮಾಡಬೇಕು, ನಿರಂತರವಾಗಿ ಈ ಕಾರ್ಯ ಚಟುವಟಿಕೆಗಳು ನಡಿಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ತೇನೆ.
ಬಾಂಬ್ ಸ್ಫೋಟ ದಿಲ್ಲಿಯಲ್ಲಿ ಬಾಂಬ್ ಸ್ಫೋಟ ಆಯ್ತಲ್ಲ ಸರ್, ಅದನ್ನ ನೇರ ಹೊಣೆ ಮೋದಿ ಅವರೇ ಅಂತ ಹೇಳ್ಬಿಟ್ಟು ಹೊಣೆ ತಗೋಬೇಕಂತ ಹೇಳಿ ಪ್ರಿಯಾಂಕ ಖರ್ಗೆ ಅವರು ಹೇಳ್ತಾರೆ. ಇದ್ರ ಬಗ್ಗೆ?
ಕಾಂಗ್ರೆಸ್ಸಿನ ಕೆಲವರಿಗೆ ಜ್ಞಾನದ ಕೊರತೆ ಅದನೋ ಅಥವಾ ಮತ್ತೇನು ದುರುದ್ದೇಶದಿಂದ ಮಾತಾಡ್ತಾರೋ ಗೊತ್ತಿಲ್ಲ. ಈ ದೇಶದಲ್ಲಿ ಭಯೋತ್ಪಾದನೆ ಚಟುವಟಿಕೆ ಮಾಡಿದವರು ಯಾರು? ಡಾಕ್ಟರ್ ಉಮರ್ ಮೊಹಮ್ಮದ್, ಅವನ ಜೊತೆಯಲ್ಲಿ 5 ಜನ ಡಾಕ್ಟರ್ ಇದ್ದಾರೆ. ಅವರೆಲ್ಲ ಯಾವ ದೇಶಕ್ಕೆ ಸೇರಿದವ್ರು? ಪಾಕಿಸ್ತಾನಕ್ಕ? ಭಯೋತ್ಪಾದನೆ ಚಟುವಟಿಕೆ ಮಾಡಿ ದೆಹಲಿಯಲ್ಲಿ ಕೆಂಪು ಕೋಟೆ ಮುಂದ ಹತ್ತಾರು ಜನರ ಪ್ರಾಣವನ್ನು ತಗೊಂಡಂತವ್ರು, 30 ಜನರಿಗೆ ಸಾಕಷ್ಟು ತೊಂದರೆ ಆಗಿರ್ತಕ್ಕಂಥದ್ದು ನೋಡಿ 140 ಕೋಟಿ ಜನ ಇವತ್ತು ಮರಗ್ತಾ ಇದ್ದಾರೆ. 140 ಕೋಟಿ ಜನ ಅದನ್ನು ಖಂಡಿಸ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ಸಿನ ನಾಯಕರಿಗೆ ಏನಾಗ್ಯದ ಗೊತ್ತಿಲ್ಲ ನನಗೆ, ಎಲ್ಲಿ ಬುದ್ಧಿ ಭ್ರಮೆ ಆಗ್ಯದ ಅನ್ನೋ ಅಧಿಕಾರ ಕಳ್ಕೊಂಡು. ಅವ್ರು ಹೇಳ್ಬೇಕಾಗಿತ್ತು, ಯಾರ ಬಗ್ಗೆ ಹೇಳ್ಬೇಕಾಗಿತ್ತು? ಈ ದೇಶದ ಅನ್ನ ಉಂಡು ದೇಶದ್ರೋಹಿ ಕೆಲಸ ಮಾಡಿದಂತ ಡಾಕ್ಟರ್ಸ್ ಏನಿದ್ದಾರ, ಮೊಹಮ್ಮದ್ ಏನಿದ್ದಾನ, ಡಾಕ್ಟರ್ ಉಮರ್ ಮೊಹಮ್ಮದ್, ಅವನ್ ಟೀಮ್ ಬಗ್ಗೆ ಖಂಡಿಸ್ಬೇಕಾಗಿತ್ತು, ಅವ್ರನ್ನ ಜೈಲಿಗೆ ಹಾಕಂತ ಹೇಳ್ಬೇಕಾಗಿತ್ತು, ಅವ್ರಿಗೆ ಗಲ್ಲಿಗೆ ಏರ್ಸಂತ ಹೇಳ್ಬೇಕಾಗಿತ್ತು, ಅವ್ರನ್ನ ಗಡಿಪಾರ್ ಮಾಡಂತ ಹೇಳ್ಬೇಕಾಗಿತ್ತು. ಅದನ್ನ ಬಿಟ್ಟು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವ್ರ ಬಗ್ಗೆ, ದೇಶದ ಗೃಹ ಮಂತ್ರಿ ಅಮಿತ್ ಶಾ ಅವ್ರ ಬಗ್ಗೆ ಟೀಕೆ ಮಾಡ್ತಾರಲ್ಲ, ಅವ್ರಿಗೆ ಬಹುತೇಕ ಬುದ್ಧಿ ಭ್ರಮೆ ಆಗಿದೆ, ಅದಕ್ಕಾಗಿ ಮಾಡ್ತಾ ಇದ್ದಾರೆ. ನಾನು ಹೇಳ್ತೇನೆ, ಹಾಗಾದ್ರೆ ನೀವು ಟೆರರಿಸ್ಟ್ ರಕ್ಷಣೆ ಮಾಡ್ತೀರಾ? ಟೆರರಿಸ್ಟ್ ನಿಮ್ ಬಂಧುಗಳ, ಕಾಂಗ್ರೆಸ್ನವ್ರ ಬಂಧುಗಳ ಅವರು? ಏನ್ ಕಾಂಗ್ರೆಸ್ನವ್ರ ನೆಂಟ್ರ ಟೆರರಿಸ್ಟ್? ಅವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಮೊದಲು ಹೇಳ್ಬೇಕಾದದ್ದು ಅವ್ರ ಬಗ್ಗೆ ಹೇಳ್ಬೇಕು, ದೇಶದ್ರೋಹಿ ಕೆಲಸ ಮಾಡಿದವ್ರ ಬಗ್ಗೆ ಹೇಳ್ಬೇಕು. ಅದನ್ನು ಬಿಟ್ಟು ದೇಶದಲ್ಲಿ ಉತ್ತಮ ಆಡಳಿತ ಮಾಡಿ ಜಗತ್ತಿನಲ್ಲೇನೆ ಹೆಸರು ಗಳಿಸಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವ್ರ ಬಗ್ಗೆ ಮಾತನಾಡೋದು ಸರಿ ಅಲ್ಲ, ಅದನ್ನ ನಾನು ಖಂಡಿಸ್ತೇನೆ.
ಈಗ ರಾಜ್ಯದಲ್ಲಿ ಗೊತ್ತಿರೋ ಒಳ ಮೀಸಲಾತಿ ಜಾರಿ ಮಾಡಿ ಅಂತ ಹೇಳ್ತಾರೆ ಸರ್. ಇದುವರೆಗೂ ಯಾವುದೇ ರೀತಿಯ ಇದೆ.
ಒಳ ಮೀಸಲಾತಿ ಜಾರಿ ಮಾಡುವ ಮನಸ್ಥಿತಿ ಸಿದ್ದರಾಮಯ್ಯನವ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ.